ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗಲಿದೆ. ಮಾನ್ಯ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿ
ಭುಜ ಶಸ್ತ್ರ
ನೆರವೇರಿಸಲು ಆಗಮಿಸಿದ್ದಾರೆ. ಮಾನ್ಯರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಸ್ವಾಗತವನ್ನ ಕೋರುತ್ತೇವೆ. ಇದೀಗ ರಾಷ್ಟ್ರಪಿತ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ. ಇದೀಗ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಲಿದ್ದಾರೆ ಮಾನ್ಯ ಸಚಿವರು. ಎಲ್ಲ
ರಾಷ್ಟ್ರೀಯ ವಂದನಾ ಶಸ್ತ್ರ.
ಹಲೋ
ಭುಜ ಶಸ್ತ್ರ.
ಸಂಭ್ರಮದ ಗಣರಾಜ್ಯೋತ್ಸವದ ಪಥ ಸಂಚಲನ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ. ಮುಂದಿನ ಕ್ರಮಾಂಕದಲ್ಲಿ ನಾಗರಿಕ ಪುರುಷ ಪೊಲೀಸ್ ಪಡೆ. ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ಬಾಲಕರ ತಂಡ, ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ಬಾಲಕಿಯರ ತಂಡ ಹಾಗೂ ಉಳಿದ. ಇದೀಗ ಪಥ ಸಂಚಲನವನ್ನು ನಡೆಸಲು ಮುಖ್ಯ ಅತಿಥಿ
ತಮ್ಮ ಅನುಮತಿ ಕೋರುತ್ತೇನೆ.
ಮುಖ್ಯ ಅತಿಥಿಗಳಿಂದ ಪಥ ಸಂಚಲನವನ್ನು ನಡೆಸಲು ಅನುಮತಿಯನ್ನು ಪಡೆದು ತಮ್ಮ ಸ್ವಸ್ಥಾನಕ್ಕೆ ತೆರಳುತ್ತಿದ್ದಾರೆ ಈ ದಿನದ ಪಥ ಸಂಚಲನದ ಸಮಾದೇಶಕರು. ಭಾರತ ದೇಶದಾದ್ಯಂತ ಆಚರಿಸುತ್ತಿದ್ದು, ಸಂಭ್ರಮದ ಗಣರಾಜ್ಯೋತ್ಸವದ ಅಂಗವಾಗಿ ಇಲ್ಲಿ ನಡೆಯುತ್ತಿರುವ ಪಥ ಸಂಚಲನದ ನಾಯಕತ್ವವನ್ನು ವಹಿಸಿ ಮುನ್ನಡೆಯುತ್ತಿದ್ದಾರೆ ಈ ದಿನದ ಸಮಾದೇಶಕರಾದ ಜಗದೀಶ್ ರವರು. ಈ ಸುಂದರ ಪಥ ಸಂಚಲನದ ಪ್ರಥಮ ತುಕಡಿಯಾಗಿ ಮಂಡ್ಯ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಆರ್ಎಸ್ಐ ಪ್ರಜ್ವಲ್.